ರಾಶಿಗೆ ಯಾವಾಗ ಸೂರ್ಯ ಪ್ರವೇಶವಾಗ್ತಾನೋ ಅದಕ್ಕೆ Dhanurmasa ಅಂತ ಹೇಳ್ತೀವಿ. ಬಾಣದ ರೀತಿಯಲ್ಲಿ ಮಲ್ಕೊಂಡಿರ್ತೀವಿ, ನೋಡಿದಿರಿ ನೀವು, ಒಂದು ಎಸ್ ರೀತಿಯಲ್ಲಿ ಮಲ್ಕೊಂಡಿರ್ತೀವಿ, ಅದಕ್ಕೆ Dhanurmasa. ಯಾಕೆಂದರೆ ಚಳಿಗಾಲ ಜಾಸ್ತಿ ಆದಾಗ ನಾವೆಲ್ಲರೂ ಸಹ ನಾವು ಮಲ್ಕೊಳ್ಳೋ ಮಾಸದಲ್ಲಿ ನವಗ್ರಹ ಉಪಾಸನೆ ಅತ್ಯಂತ ಅತ್ಯಂತ ಫಲಪ್ರದ. ಕೇವಲ ಒಂಬತ್ತು ದಿನಗಳು ಮಾತ್ರ ಪ್ರದಕ್ಷಿಣೆಗಳನ್ನು ಮಾಡಿಬಿಡ್ತಾರೆ, ತಿರ್ಗಾ ನಿದ್ರೆ ಮಾಡ್ತಿರ್ತಾರೆ. ಹಂಗಲ್ಲ, Dhanurmasa ಬಂದಾಗ ಒಂದು ತಿಂಗಳ ಕಾಲವೂ ಸಂಪೂರ್ಣವಾಗಿ. ಶ್ರೀ ಗುರುಭ್ಯೋ ನಮಃ, ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್ ನಾವು ನೋಡ್ತಿದ್ದೀರಿ. ನಾ Srinivas Guruji. ಇದು ವಿಶೇಷವಾದಂತಹ ಮಾಹಿತಿನ ಕೊಡುವಂಥ ವಿಚಾರ. ನೋಡಿ, ನಾವು ಜ್ಯೋತಿಷ್ಯ ಅಂತ ಬಂದಾಗ ಒಂದೊಂದು ರಾಶಿಗೂ ಸಹ ಒಂದೊಂದು ರೀತಿಯಾದಂತಹ ಗ್ರಹದೋಷವೋ, ಗ್ರಹ ಯೋಗವೋ, ಅದೃಷ್ಟವೋ ಅಥವಾ ದುರಾದೃಷ್ಟವೋ ಇವೆಲ್ಲವೂ ಕೂಡಿ ಬರ್ತಾ ಇರುತ್ತೆ. ಇದೆಲ್ಲದಕ್ಕೂ ಸಹ ಪರಿಹಾರ ಅನ್ನುವುದು ಹೇಳಬೇಕು ಅಂತ ಅಂದರೆ Dhanurmasa. Dhanurmasa ಇರುವಂಥದ್ದು Dhanurmasa ಇರುವಂಥದ್ದೇ ನವಗ್ರಹ ಆರಾಧನೆಗೆ, ಭಗವಂತನ ಉಪಾಸನೆಗೆ. ಇದಕ್ಕೆ ನಾವು ಶೂನ್ಯ ಮಾಸ ಅಂತ ಹೇಳ್ತೀವಿ. Dhanurmasa ಕ್ಕೆ ನಾವು ಶೂನ್ಯ ಮಾಸ ಅಂತ ಹೇಳ್ತಿರ್ತೀವಿ. ಈ ಶೂನ್ಯ ಮಾಸದಲ್ಲಿ ನಾವು ಭಗವಂತನ ಚಿಂತನೆಯನ್ನು, ಭಗವಂತನ ಉಪಾಸನೆಯನ್ನು ಮಾಡಬೇಕು. Dhanurmasa ಆರಂಭವಾಗುವಂಥದ್ದು ಡಿಸೆಂಬರ್ ಹದಿನಾರನೇ ತಾರೀಕು ಆರಂಭವಾದರೆ ಜನವರಿ ಹದಿನಾಲ್ಕನೇ ತಾರೀಕಿನ ತನಕನೂ ಸಹ ಈ Dhanurmasa ಇರುತ್ತೆ. ಧನುಸ್ ರಾಶಿಗೆ ಯಾವಾಗ ಸೂರ್ಯ ಪ್ರವೇಶವಾಗ್ತಾನೋ ಅದಕ್ಕೆ Dhanurmasa ಅಂತ ಹೇಳ್ತಿರ್ತೀವಿ. ಧನುಸ್ಸು ಹೆಂಗಿರುತ್ತೆ ಹೇಳಿ? ಧನುಸ್ಸು ಅಂದರೆ ಬಿಲ್ಲು. ಆ ಧನುಸ್ಸು ಎಸ್ ಆಕಾರದಲ್ಲಿರುತ್ತೆ. ಈ ಸಂದರ್ಭದಲ್ಲಿ ನಮಗೀಗ ಚಳಿಯ ವಾತಾವರಣ ಜಾಸ್ತಿ. ನೀವು ಯಾರನ್ನೇ ನೋಡಿ ಮಲ್ಕೊಂಡ್ರೆ ಧನುಸ್ಸು ರೀತಿಯಲ್ಲಿ, ಬಾಣದ ರೀತಿಯಲ್ಲಿ ಮಲ್ಕೊಂಡಿರ್ತೀವಿ, ನೋಡಿದಿರಿ ನೀವು, ಮೈಯನ್ನು ಮುರ್ಚ್ಕೊಂಡು ಒಂದು ಎಸ್ ರೀತಿಯಲ್ಲಿ ಮಲ್ಕೊಂಡಿರ್ತೀವಿ. ಅದಕ್ಕೆ Dhanurmasa. ಯಾಕೆಂದರೆ ಚಳಿಗಾಲ ಜಾಸ್ತಿ ಆದಾಗ ನಾವೆಲ್ಲರೂ ಸಹ ನಾವು ಮಲ್ಕೊಳ್ಳೋದೇ ಧನುಸ್ಸು ಹೆಂಗಿರುತ್ತೆ ಆ ರೀತಿಯಲ್ಲಿ ಮಲ್ಕೊಂಡಿರ್ತೀವಿ. ಇದಕ್ಕೆ Dhanurmasa ಅಂತ ಹೇಳ್ತಾ, ಈ Dhanurmasa ದಲ್ಲಿ ನವಗ್ರಹ ಉಪಾಸನೆ ಅತ್ಯಂತ ಅತ್ಯಂತ ಫಲಪ್ರದ. ಕೆಲವರು ನಮ್ಮ ದೇವಸ್ಥಾನಗಳಿಗೂ ಬಂದು ಪ್ರದಕ್ಷಿಣೆಗಳನ್ನು ಮಾಡ್ತಿರ್ತಾರೆ. ಕೇವಲ ಒಂಬತ್ತು ದಿನಗಳು ಮಾತ್ರ ಪ್ರದಕ್ಷಿಣೆಗಳನ್ನು ಮಾಡಿಬಿಡ್ತಾರೆ. ಒಂಬತ್ತು ದಿನ ಆದಮೇಲೆ ನಾನು ವ್ರತ ಮುಗೀತು, ಆಮೇಲೆ ಮನೆ ತಿರ್ಗ ನಿದ್ರೆ ಮಾಡ್ತಿರ್ತಾರೆ. ಹಂಗಲ್ಲ, Dhanurmasa ಬಂದಾಗ ಒಂದು ತಿಂಗಳ ಕಾಲವೂ ಸಂಪೂರ್ಣವಾಗಿ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಎದ್ದೇಳಬೇಕು. ಸೂರ್ಯ ಆರೂವರೆಗೆ ಹುಟ್ಟುತ್ತಾನೀಗ. ಈ Dhanurmasa ದಲ್ಲಿ ಹಗಲು ಕಡಿಮೆ, ರಾತ್ರಿ ಜಾಸ್ತಿ ಇರುತ್ತೆ. ನಿಮಗೆ ನೋಡಿ ಆರೂವರೆಗೆಲ್ಲ ಆರು ಗಂಟೆಗೆಲ್ಲ ಕತ್ಲೆ ಆಗೋಗಿರುತ್ತೆ, ಆರು ಕಾಲಿಗೆಲ್ಲ ಅಲ್ಲಿ ಎಂಟು ಗಂಟೆ ಆಗಿದೇನೋ ಅನ್ನೋ ಥರ ಕಾಣ್ತಿರುತ್ತೆ. ಸೂರ್ಯ ಮುಳುಗುವುದು ಸಹ ಬೇಗ ಮುಳುಗ್ತಾನೆ, ಹುಟ್ಟೋದು ಸಹ ಲೇಟಾಗಿ ಹುಡ್ತಿರ್ತಾನೆ. ಆದ್ದರಿಂದ ಈ ಸಂದರ್ಭದಲ್ಲಿ ಆರೂವರೆಗೆ ಸೂರ್ಯ ಹುಡ್ತಾನೆ, ಆರು ಆರು ಕಾಲಿಗೆ ಹುಡ್ತಾನೆ. ಅಷ್ಟೊತ್ತಿಗೆ ನಾವು Dhanurmasam ವನ್ನು ಮುಗಿಸ್ಕೊಂಡ್ಬಿಡ್ಬೇಕು, Dhanurmasa ಪೂಜೆಯನ್ನು ಮುಗಿಸ್ಕೊಂಡ್ಬಿಡ್ಬೇಕು. ಎಲ್ಲ ಕಡೆ ಆರೂವರೆಗೆಲ್ಲ ಮಹಾಮಂಗಳಾರತಿ ಆಗ್ತಾ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣವೇ ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು, ಎಷ್ಟೋ ಗ್ರಹದ ಎಷ್ಟೋ ರಾಶಿಯವರೆಗೆ ದೋಷ ಇರುತ್ತೆ, ನವಗ್ರಹ ಪ್ರದಕ್ಷಿಣೆ, ಅಶ್ವತ್ಥ ಪ್ರದಕ್ಷಿಣೆಗಳನ್ನು ಮಾಡಿಕೊಂಡು ಅಲ್ಲಿ ಭಗವಂತನಿಗೆ ನಮಸ್ಕಾರವನ್ನು ಮಾಡಿ, ಈ ದಿನ ನಾನು ಈ ದಿನ ಬೆಳಗ್ಗೆ ಎದ್ದು ನೀನು ಪೂಜೆ ಮಾಡ್ತಿದ್ದೀನಪ್ಪ, ಈ ದಿನ ಸುಗಮವಾಗಿರಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಲಾಭದಾಯಕ. ಒಂದು ತಿಂಗಳ ಕಾಲದ ಒಂದು ಪೂಜೆ, ಒಂದು ತಿಂಗಳ ಕಾಲದ ವ್ರತ ನಿಮಗೆ ಉತ್ತಮವಾದಂಥ ಫಲವನ್ನು ನಿಮಗೆ ಕೊಡುತ್ತೆ. ಅದರ ನಿರೀಕ್ಷೆನೆ ನೀವು ಮಾಡ್ಬೋದು. ಆದ್ದರಿಂದ Dhanurmasam ದಲ್ಲಿ ನೋಡಿ, Dhanurmasam ದಲ್ಲಿ ವೈಕುಂಠ ಏಕಾದಶಿ ಬರುತ್ತೆ. Dhanurmasam ದಲ್ಲಿ ಅದೊಂದು ಉತ್ತಮವಾದಂಥ ದಿನ, ವೈಕುಂಠ ಏಕಾದಶಿ. ವೈಕುಂಠದಲ್ಲಿ ದ್ವಾರ ಓಪನ್ ಆಗಿರುತ್ತಂತೆ. ಅಂತ ವೈಕುಂಠಕ್ಕೆ ನಾವೆಲ್ಲವೂ ಸಹ ವೈಕುಂಠ ದ್ವಾರ ಓಪನ್ ಆಗಿದೆ ಅಂತಂದರೆ ವಿಷ್ಣುವಿನ ಸಾನ್ನಿಧ್ಯವನ್ನು ಪಡೆಯುವಂಥದ್ದು, ವಿಷ್ಣುವಿನ ಅನುಗ್ರಹ ಪಡೆಯುವಂಥ ಯೋಗ ನಮಗೆಲ್ಲರಿಗೂ ಸಿಗುತ್ತೆ. ಆದ್ದರಿಂದ Dhanurmasam ದಲ್ಲಿ ಕೆಲವು ಇಂಥ ವ್ರತಗಳು ಸಿಗುತ್ತಾ ಇರುತ್ತೆ. ಅದರಿಂದ ಇಂಥ ದಿನಗಳಲ್ಲಿ ನಾವು ಮೈಮರೆತು ನಿದ್ರೆ ಮಾಡೋದನ್ನು ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನವನ್ನು ಮಾಡಿಕೊಂಡು ಒಂದು ಸಂಧ್ಯಾ ವಂದನೆಗಳನ್ನು ಮಾಡಿಕೊಂಡು ಭಗವಂತನ ಉಪಾಸನೆ, ಭಗವಂತನ ಧ್ಯಾನ, ಭಗವಂತನ ಕೀರ್ತನೆ, ಭಗವಂತನ ಭಜನೆ ಇದೆಲ್ಲವೂ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ, ಗ್ರಹಗಳ ದೋಷ ಪರಿಹಾರ ಇಷ್ಟು ಸಿಗುತ್ತೆ. ಇದೆಲ್ಲ ನೀವು ಮಾಡ್ತೀರಿ ಅಂತ ಹೇಳ್ಕೊಳ್ತಾ Dhanurmasa ಆರಂಭ ಜನವ ಡಿಸೆಂಬರ್ ಹದಿನಾರನೇ ತಾರೀಕಿಂದ ಜನವರಿ ಹದಿನಾಲ್ಕನೇ ತಾರೀಕಿನ ತನಕನೂ ಸಹ ಇರುತ್ತೆ. ನಮಸ್ಕಾರ.